ನಮಸ್ಕಾರ ರೀ ಎಲ್ಲರಿಗೂ. ಫ್ರಿಜ್ನ್ಯಾಗ ಐಸ್ ಗಟ್ಟಿ ಆಗಿದ್ರೆ ಫ್ರಿಜ್ನೊಳಗೆ ಸೈಡಿಗೆ ಒಂದು ಬಟನ್ ಇರ್ತೈತೆ ರೀ, ಜಾಸ್ತಿ ಕಮ್ಮಿ ಹಿಡ್ದು. ಅದ್ರ ನಡ್ಕಿನ ಬಟನ್ನ ಪ್ರೆಸ್ ಮಾಡ್ಯಾರ್ರಿ. ಒಂದು ತಾಸಿನ ನಂತರ ರೀ ಅದು ಐಸ್ ಎಲ್ಲ ನೀರಿನ ಥರ ಬಿಟ್ಕೋತೈತೆ ರೀ. ಸಿಂಗಲ್ ಡೋರ್ ಫ್ರಿಜ್ ಇದ್ದವ್ರು ರೀ ಈ ಥರ ಐಸ್ ತೆಗೆದ್ರೆ ಹಿಂದ್ಗಡೆ ಡಬ್ಬಿ ನೀರು ತುಂಬೋದಿಲ್ಲ ರೀ. ಐಸ್ ಸ್ವಲ್ಪ ಕರಗಿದ ನಂತರ ಕೈಲೇನ ಉಸ್ತೈತೆ ರೀ ಅದು. ನೋಡಿರಿ, ನಾನಿಲ್ಲಿ ಅದು ಸ್ವಲ್ಪ ಬಿಗಿಯಾಗಿದ್ದು ಸ್ವಲ್ಪ ಮತ್ತು ಕೋಲ್ಡ್ ಜಾಸ್ತಿ ಇದ್ದದಕ್ಕೆ ರೀ ಚಮಚಲೇ ತೆಗಿಯಾಕತ್ತೀನಿ ನೋಡಿರಿ, ಸ್ಪೂನ್ ಹಿಡಿದು. ಈ ರೀತಿ ನೀಟಾಗದ ಅದನ್ನೆಲ್ಲ ಐಸ್ ತೆಗಿಬೇಕು ರೀ ಒಂದು ಇದನ್ನು ಬರ್ತನ ಇಟ್ಕೊಂಡು. ಎಷ್ಟಕ್ಕೊಂಡು ಐಸ್ ಆಗ್ಯದ ನೋಡಿರಿ. ಇದನ್ನು ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೋಬೇಕು ರೀ. ಈ ಥರ ಕವರ್ ತೊಗೊಂಡ್ರೆ ಏನಾಕೈತೆ ರೀ, ಗ್ಲಾಸ್ ಹೊಲಸಾಗೋಲ್ಲ ರೀ. ಕವರ ಆಗಾಗ ತೆಗ್ದು ತೆಗ್ದು ತೊಳೆದು ಮತ್ತು ಹೊಸ ಹಾಕ್ಬೋದು ರೀ. ನಾನು ಮೂರೂ ಪ್ಲೇಟಿಗೂ ಒಂದೊಂದು ಕವರ್ ತರ್ಸೇನಿ ರೀ. ಹೊರಗಡೆ ಡೋರಿಗೆ ಒಂದು ಕವರ್ ಅದ ನೋಡಿರಿ. ನೀಟ್ ಆ್ಯಂಡ್ ಕ್ಲೀನ್ ಆಯ್ತು ರೀ. ಐಸ್ ಕಟ್ಟಿತ್ತಲ್ಲ ರೀ, ಎಲ್ಲ ಕ್ಲೀನ್ ಆಯ್ತು ನೋಡಿರಿ. ಇವಾಗ ಫ್ರಿಜ್ಜ ಸ್ವಚ್ಛ ಕಾಣಕೈತೆ ರೀ, ಐಸ್ ಎಲ್ಲ ಹೋಯ್ತು ರೀ. ಸಿಂಗಲ್ ಡೋರ್ ಇದ್ದವರು ಪದೇ ಆಗಾಗ ಒಂದು ತಿಂಗಳಿಗೊಮ್ಮೊಮ್ಮೆ ಈ ಥರ ಕ್ಲೀನ್ ಮಾಡ್ತಾ ಇರ್ಬೇಕು ರೀ. ಇಲ್ಲಾಂದ್ರೆ ಫ್ರಿಜ್ ಬಾದಾಗ್ತಾವೆ ರೀ. ಅದು ಡಬಲ್ ಡೋರ್ ಆದ್ರೆ ಅದು ಆಟೋಮೆಟಿಕ್ ಐಸ್ ಇದಾಗ್ತದೆ ರೀ. ಸಿಂಗಲ್ ಡೋರ್ ಇದ್ದರೆ ಈ ಥರ ಕ್ಲೀನ್ ಮಾಡ್ಕೊತನೇ ಇರ್ಬೇಕು ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನಷ್ಟು ವಿಡಿಯೋಗಳಿಗಾಗಿ ಪ್ರೋತ್ಸಾಹ ನೀಡಿರಿ. ನಾನು ನೆಕ್ಸ್ಟ್ ವಿಡಿಯೋದಾಗ ಫ್ರಿಜ್ಜದ ಹಿಂದಿನ ಡಬ್ಬಿ ಒಳಗೆ ನೀರು ತುಂಬಿ ಫ್ರಿಜ್ ಒಳಗೆ ನೀರು ಲೀಕೇಜ್ ಆಗತ್ತಿದ್ರೆ ಏನು ಮಾಡಬೇಕು ಅನ್ನೋದನ್ನ ತೋರ್ಸೇನಿ ನೋಡಿರಿ. ಧನ್ಯವಾದಗಳು ರೀ.